ಅಹಿಂಸೆ ಎಂಬ ಅಸ್ತ್ರವನ್ನು ಬಳಸಿ ಭಾರತವನ್ನು ಬ್ರಿಟಿಷರಿಂದ ಬಂಧ ಮುಕ್ತಗೊಳಿಸಿದ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಹೋರಾಟ ಇಡೀ ಜಗತ್ತಿಗೆ ಮಾದರಿ. ಇಂದಿಗೂ ಇಡೀ ಜಗತ್ತಿನ ಪ್ರೀತಿ, ಗೌರವ ಮತ್ತು ಅದರ ಅಭಿಮಾನಗಳಿಗೆ ಪಾತ್ರರಾಗುತ್ತಲೇ ಇರುವೆ. ರಾಷ್ಟ್ರಪಿತನ ನಾಡಿನಲ್ಲಿ ಜನಿಸಿರುವ ನಾವೇ ಪುಣ್ಯವಂತರು, ಭಾಗ್ಯವಂತರು. ಜಗತ್ತಿನಲ್ಲಿ ಅಹಿಂಸೆಯಿಂದ ಸ್ವಾತಂತ್ರ್ಯ ಗಳಿಸಿಕೊಂಡ ಹೆಗ್ಗಳಿಕೆ, ಅಭಿಮಾನ, ಹೆಮ್ಮೆ ನಮ್ಮದು. ಇದಕ್ಕೆಲ್ಲ ಕಾರಣರಾದಂಥ ನಮ್ಮ ಪೂರ್ವಜರನ್ನು ಗೌರವದಿಂದ ಸ್ಮರಿಸಿ ಅವರಿಗೆ ನನ್ನ ನಮನ ಸಲ್ಲಿಸೋಣ. ಭಾರತ ರಾಷ್ಟ್ರೀಯ ಐಕ್ಯತೆ ಚಿಹ್ನೆಗಳಾದಂತಹ ರಾಷ್ಟ್ರಧ್ವಜ, ರಾಷ್ಟ್ರೀಯ ಲಾಂಛನ, ರಾಷ್ಟ್ರಗೀತೆ, ರಾಷ್ಟ್ರೀಯ ಹಾಡು, ವಂದೇ ಮಾತರಂ, ಇತರ ಎಲ್ಲ ರಾಷ್ಟ್ರೀಯ ಐಕ್ಯತೆ ಚಿಹ್ನೆಗಳನ್ನು ಗೌರವಿಸುವುದು ನಮ್ಮ ನಿಮ್ಮೆಲ್ಲರ ಕರ್ತವ್ಯವಾಗಿದೆ. ಮುಂದೆಯೂ ಕೂಡ ದೇಶದ ಸಾರ್ವಭೌಮತೆಗೆ ಧಕ್ಕೆಯಾಗದಂತೆ ವಿವಿಧತೆಯಲ್ಲಿ ಏಕತೆಯನ್ನು ಸಾಧಿಸಿ ದೇಶಕ್ಕಾಗಿ ತನು ಮನ ಧನವನ್ನು ಅರ್ಪಿಸುತ್ತೆಂದು ಪ್ರತಿಜ್ಞೆಗೈಯೋಣ. ಹಲಗಲಿಯ ಬೇಡರು ಬ್ರಿಟಿಷರ ವಿರುದ್ಧ ಬಂಡಾಯದ ಕಹಳೆ ಮೊಳಗಿಸಿದರು. ಐದುನೂರು ಜನ ಬೇಡರು ಜಡಗಣ್ಣ ಬಾಲಣ್ಣ ಮುಂದಾಳತ್ವದಲ್ಲಿ ಸಂಘರ್ಷಕ್ಕೆ ಇಳಿದರು. ಬ್ರಿಟಿಷ್ ಅಧಿಕಾರಿ ಕರ್ನಲ್ ಹಲಗಲಿ ಗ್ರಾಮಕ್ಕೆ ಬೆಂಕಿ ಹಚ್ಚಿ ಸುಟ್ಟ ಹಿನ್ನೆಲೆ ನೂರಾರು ಜನ ಆಹುತಿಯಾದರು. ಅನೇಕರನ್ನು ಮುಧೋಳದ ಸಂತೆಯಲ್ಲಿ ಗಲ್ಲಿಗೇರಿಸಲಾಯಿತು. ಹಲಗಲಿ ಬಂಡಾಯ ಇಂದಿಗೂ ರಾಷ್ಟ್ರ, ರಾಜ್ಯ ಹಾಗೂ ಬಾಗಲಕೋಟೆ ಇತಿಹಾಸದಲ್ಲಿ ನೆನಪಿಸಿಕೊಳ್ಳುವ ಸಂಗತಿಯಾಗಿದೆ. ಅದೇ ರೀತಿ ಜಮಖಂಡಿ ಬಂಡಾಯ, ಬಾದಾಮಿ ಬಂಡಾಯ ಸಹ ಸ್ವಾತಂತ್ರ್ಯದ ಸಂಗ್ರಾಮದ ಹೋರಾಟದ ದಾಖಲೆಗಳಾಗಿದ್ದಾವೆ. ರಾಷ್ಟ್ರಾದ್ಯಂತ ಚಲನಶೀಲವಾಗಿದ್ದ ಬ್ರಿಟಿಷ್ ವಿರೋಧಿ ಅಲೆಯು ಬಾಗಲಕೋಟೆ ಜಿಲ್ಲೆಯಾದ್ಯಂತ ವ್ಯಾಪಿಸಿತು. ಭಾರತ ಸೇವಾದಳ ಹಲವಾರು ಕ್ರಾಂತಿಕಾರಿ ಪುರುಷರನ್ನು ಬೆಳೆಸಿದೆ. ಬಾಗಲಕೋಟೆ ಜಿಲ್ಲೆಯ ಸೀತಿಮನೆಯಲ್ಲಿ ನಡೆದ ಸೇವಾದಳ ಕಾರ್ಯಾಗಾರದಲ್ಲಿ ರಾಜ್ಯಗುರು ಸುಖದೇವ್ ಸಹ ಭಾಗವಹಿಸಿದ್ದರು.